ಚೆಲುವಿನ ಬಂಧನ.
ತಂದೆ ಗುರು ಬ್ರಹ್ಮಲಿಂಗೇಶ್ವರನೇ, ಈ ಜಗತ್ತಿನಲ್ಲಿರುವ ಜನರು ಎಲ್ಲ ಜಾತಿ ಒಂದೇ ಎಂದು ಸಾರಿದ ಜಗಜ್ಯೋತಿ ಬಸವೇಶ್ವರನೇ, ಈ ಬಡತನದ ಭವನೆಯಲ್ಲಿ ಹಗಲಿರುಳು ಎನ್ನದೆ ಸಂಸಾರ ಎಂಬ ಬಂಡೆಯನ್ನು ಏಳುತ್ತಾ ಬೀಳುತ್ತಾ ಜಗ್ಗಿಕೊಂಡು ಹೋಗುತ್ತಿರುವಾಗ ಆ ರಾಯಣ್ಣ ನನಗೆ ಬಂದು ಬಿಡಿಸಿಕೊಂಡು ಹೋಗದಿದ್ದರೆ ನಾನು ಜೈಲಿನಲ್ಲೇ ಇರುತ್ತಿದ್ದೆ. ಯಾಕೆ ತಂದೆ ಇಷ್ಟೊಂದು ನನಗೆ ಈ ರೀತಿ ಅವಮಾನ ಮಾಡಿದೆ? ನಾನು ಯಾವ ತಪ್ಪು ಮಾಡಿದ್ದೇನೆಂದು ನನಗೆ ಈ ಘೋರ ಶಿಕ್ಷೆ ತಂದೆ? ಇಲ್ಲ, ನಾನು ಇಂಥ ಘೋರ ಅಪವಾದವನ್ನು ಹೊರಿಸಿಕೊಂಡು ನಾನು ಬದುಕಲೇಬಾರದು. ನಾನು ಈ ದುಷ್ಟ ಮನುಷ್ಯರಿಂದ ನಾನು ಜಾರಿ ಕೊಳೆಯಲೇಬೇಕು. ಹೌದು, ನಾನು ಸಾಯಲೇಬೇಕು. ಇಲ್ಲ, ನಾನು ಸಾಯಬಾರದು. ಒಂದು ವೇಳೆ ನಾನು ಸತ್ತರೆ ನನ್ನ ಸಾವಿತ್ರಿಗೆ ಕೊಟ್ಟ ಮಾತು ಅವಮಾನ ಮಾಡಿದಂತೆ ಆಗುತ್ತದೆ. ನಾನು ಬದುಕಿ ಆ ಜೇಡಿ ದರ್ಬಾರಕ್ಕೆ ಮಂಗಳ ಹಾಡಲೇಬೇಕು.
ಅಯ್ಯೋ ಅಮ್ಮ, ತಲೆ ಚಕ್ರಿ ಬಂದಂತಾಗ್ತಾ ಇದೆ, ತಲೆ ತುಂಬಾ ಸುತ್ತಾ ಇದೆ. ಅಯ್ಯೋ ಅಮ್ಮ,
ಹಾ, ಯಾಕಮ್ಮ ಏನಾಯ್ತು ಕಾಮಿನಿ, ಏನಾಯ್ತು?
ತಲೆನೋವು.
ಹುಚ್ಚಿ ಪಿತ್ತು ಜಾಸ್ತಿ ಆಗಿ ತಲೆ ನೋಯುತ್ತಿರ್ಬೋದು. ಸ್ವಲ್ಪ ಒಳಗೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಮ್ಮ, ತಾನಾಗೇ ಕಡಿಮೆ ಆಗುತ್ತದೆ.
ಇಷ್ಟೊತ್ತಿನವರೆಗೆ ಎಷ್ಟೋ ಮಲ್ಕೊಂಡೆ, ಆದ್ರೂ ಸಮಾಧಾನನೇ ಆಗ್ತಾ ಇಲ್ಲ. ನನ್ನ ತಲೆಗೆ ಸುತ್ತಿಗೆ ತಗೊಂಡು ಬಡ್ದಂತಾಗ್ತಾ ಇದೆ. ಅಯ್ಯೋ ಅಮ್ಮ,
ಅಳಬೇಡಮ್ಮ, ಅಳಬೇಡ. ಎಲ್ಲಿ ಸ್ವಲ್ಪ ಹತ್ತಿರ ಬಾರಮ್ಮ, ನಿನ್ನ ಹಣೆ ಉಜ್ಜಿದರೆ ತಾನೇ ಕಡಿಮೆ ಆಗುತ್ತೆ ಅಮ್ಮ.
ಅಯ್ಯೋ, ನೀವು ಉಜ್ತೀರಾ? ಬೇಡಿ ಬಾವ, ನೀವು ದೊಡ್ಡವರು, ಚಿಕ್ಕವರು ಹಣೆ ಎಲ್ಲ ಉಜ್ಜಬಾರ್ದು.
ಹುಚ್ಚಮ್ಮ, ನೀನು ನನಗೆ ಮಗಳಾದಂಥವಳು. ಮಗಳಾದವಳ ತಲೆ ತಂದೆ ಉಜ್ಜಿದರೆ ಏನು ಪ್ರಯೋಜನ? ನೀನು ಅಂತ ತಪ್ಪಿಲ್ಲ, ನೀನು ಬಾರಮ್ಮ.
ತಪ್ಪಿಲ್ಲ.
ಎಲ್ಲಿ ತಲೆ ಸ್ವಲ್ಪ ತಲೆ.
ಬಾವ, ಇನ್ನು ಸ್ವಲ್ಪ ಚೆನ್ನಾಗಿ ಉಜ್ಜಿ. ಈ ನಿಮ್ಮ ಮೃದುವಾದ ಕೈಗಳಿಂದ ನನ್ನ ತಲೆನೋವು ಅಷ್ಟೇ ಇಲ್ಲ, ನನ್ನ ಮೈ.
ಮನ ಕೂಡ ಹಗುರವಾಗ್ತಾ ಇದೆ. ಕಾಮದ ಮಪ್ಪಿನಿಂದ ಮತ್ತಿರುವ ನನಗೆ ತಣ್ಣೀರಿನ ಸ್ನಾನ ಮಾಡಿಸಿದಂತಾಗುತ್ತೆ. ಉಚ್ಚಿ ಬಾಬಾ, ಇನ್ನು ಉಚ್ಚಿ ಬಾಬಾ.
ಕಾಮಿನಿ, ಇದು ಎಂತ ಹೇಸಿ ಕೆಲಸಕ್ಕೆ ನೀವಿಬ್ಬರು ಕೈ ಹಾಕಿದ್ದೀರಿ?
ಅಯ್ಯಯ್ಯೋ ಸ್ವಾಮಿ, ಬರ್ರಿ, ಒಳ್ಳೆ ಸರಿಯಾದ ಸಮಯಕ್ಕೆ ಬರ್ರಿ. ಒಂದ್ ವೇಳೆ ನೀವು ಬರದೆ ಹೋಗಿದ್ರೆ ನನ್ನ ಶೀಲವನ್ನ ಕಳ್ಳಬೇಕು ಹಾಳು ಕುಡಿದಂತೆ ಹಾಳು ಮಾಡ್ಬಿಡ್ತಿದ್ರಿ ಈ ಕಾಮಂದ. ಅಯ್ಯಯ್ಯೋ.
ಸಾಕು ಮಾಡು, ಮುಂದೆ ವಿಚಾರಿಸಬೇಡ. ಇಲ್ಲಿ ನಿಜ ಹೇಳಿ ಏನು ನೋಡ್ತಾ ಇದ್ದೆ?
ತಮ್ಮ, ನೀನು ತಿಳಿದುಕೊಂಡಂತ ತಪ್ಪು ಇಲ್ಲಿ ನಡೆದಿಲ್ಲ ತಮ್ಮ, ತಪ್ಪು ನಡೆದಿಲ್ಲ.
ಅಣ್ಣ, ಸಾಕ್ಷಾತ್ ನನ್ನ ಕಣ್ಣುಗಳನ್ನೇ ನೋಡಿದ್ದಾವೆ. ನೀನು ನನ್ನ ಹೆಂಡತಿಯನ್ನು ತಪ್ಪಿಕೊಂಡು ನಿಂತಿದ್ದು ಏನು ಹೇಳ್ತೀಯ?
ಹೌದು ಸ್ವಾಮಿ, ಹೌದು. ಅಕ್ಕ ಸತ್ತಾಗಿನಿಂದ ನೀವು ಇಲ್ಲದ ಸಮಯ ಸಾಧಿಸಿ ನನ್ನನ್ನು ಈ ಕಾಮ ಚೇಷ್ಟೆ ಆಡೋದಕ್ಕೆ ನೋಡ್ತಾ ಇದ್ದೆ ಈ ಕಾಮಂದ. ಏನೋ ದೇವರು ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಮಾನ ಕಾಪಾಡಿದ್ರಿ.
ಇದೇನು ಹೇಳುತ್ತಿದ್ದೀಯಮ್ಮ ಕಾಮಿನಿ? ನಾನು ಅಂತ ಕೆಲಸ ಮಾಡಿದ್ದೇನಮ್ಮ.
ಮಾಡುವುದೆಲ್ಲ ಮಾಡಿ ಮತ್ತೆ ನನ್ನ ಮುಂದೆ ಶ್ರೀರಾಮನಂತೆ ಪೋಸು ಕೊಡ್ತೀಯಾ ನೀಚ? ಹೇಳು ಹೇಳು, ಇಲ್ಲಿ ನಡೆದಿರುವ ಸತ್ಯ ಸಂಗತಿಯನ್ನು.
ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳಿ? ನನ್ನ ಮಾಂಗಲ್ಯದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಅಕ್ಕ ಸತ್ತಾಗಿಂದಲೂ ನೀವು ಇಲ್ಲಿನ ಸಮಯ ಸಾಧಿಸಿ ನನ್ನ ಮಂಚಕ್ಕೆ ಬಾ, ಸರಸವಾಡೋಣ ಬಾ ಅಂತ ಪೀಡಿಸ್ತಾ ಇದ್ದೆ ಈ ಕಾಮಂದ. ಏನೋ ದೇವರು ದೊಡ್ಡವರು, ನೀವು ಸರಿಯಾದ ಸಮಯಕ್ಕೆ ಬಂದ್ಬಿಟ್ರಿ.
ಅಮ್ಮ ತಾಯಿ, ಯಾವೊಬ್ಬ ಕಥೆಗಾರ ಊಹಿಸಿ ರಚಿಸಲಾರದಂತಹ ಕಥೆಯನ್ನು ಬರೆದು ಅದನ್ನು ನೀನೇ ಆ ಕಥೆಯನ್ನು ನಿರ್ದೇಶನ ಮಾಡಿ ಆ ಕಥೆಯಲ್ಲಿ ನೀನೇ ಪ್ರಮುಖ ಪಾತ್ರವನ್ನು ಮಾಡಿ ತೋರಿಸಿದಕ್ಕೆ, ನಿನಗೆ ಅದ್ಭುತ ನಟನೆ ಮಾಡಿ ಎಂದು ತೋರಿಸಿದಕ್ಕೆ ನಿನಗೆ ಕೋಟಿ ಕೋಟಿ ನಮನಗಳು. ಏ ಹುಚ್ಚ ಮುಂಡೆ, ಈ ತುಂಬಿದ ರೈತ ಮನೆತನಕ್ಕೆ ಮುತ್ತಿನ ಹಾರವಾಗಿ ಈ ಸಮಾಜದ ಮುಂದೆ ನನ್ನನ್ನು ನನ್ನ ಮಾನ ಮರ್ಯಾದೆಂಬ ಶಿಖರವನ್ನು ಏರಿ ನ್ಯಾಯ ನೀತಿ ಸತ್ಯ ಧರ್ಮವೇ ನನ್ನ ಉಸಿರನ್ನು ಮೆರೆಯುತ್ತಿರುವ ಈ ಸಮಾಜದಲ್ಲಿ ಕೆಲವೇ ಕೆಲವು ನಿಮಿಷದಲ್ಲಿ ನನ್ನನ್ನು ಕೆಟ್ಟವನಾಗಿ ಮಾಡಿಬಿಟ್ಟ.
ಓಹೋ, ನೀನೊಬ್ಬ ರಾಮಚಂದ್ರ ಕುಡಿಗೆ ಹುಟ್ಟಿದವ, ನಿನಗೇಕೆ ಇಂಥ ಕೆಟ್ಟ ಹೆಸರು? ಈ ಸಮಾಜದ ಮುಂದೆ ಒಳ್ಳೆಯವರಂತೆ ಕಂಡಿರೋ ನಾಟಕ ಬೇರೆ. ನೀನು ಕೊಲೆಗಾರ ಎಂದು ಅಷ್ಟೇ ತಿಳಿದಿದ್ದೆ, ಆದರೆ ಕಂಡ ಕಂಡ ಸ್ತ್ರೀಗಳ ಮೇಲೆ ಕಾಮನ ಕಣ್ಣು ಹಾಕುವ ರಣ ಹತ್ತು ಎಂದು ಕನಸು ಮನಸ್ಸನ್ನು ನಡೆಸಲಿಲ್ಲ. ಎಲೆ ಕೆಟ್ಟ ಕುಲದ ನಾಗರಣೆ, ಬೆನ್ನಿಂದ ಹುಟ್ಟಿದ ತಮ್ಮನ ಹೆಂಡತಿಯ ದೇಹದ ಮೇಲೆ ಆಸೆ ಪಟ್ಟಿಯಲು ಮನೆ ಮುರುಕ. ಛೇ, ನಿನ್ನಂತ ತಾಯಿಗಂಡನಿಗೆ ಅಣ್ಣ ಎಂದು ಕರೆಯಲು ನನಗೆ ಅಸಹ್ಯವೆನಿಸುತ್ತದೆ.
ನಿರಂತರ.
ಸತ್ಯವೇ ತಮ್ಮ, ಸತ್ಯವೇ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು, ಅವು ಮನುಷ್ಯನ ಗುಣಧರ್ಮ. ಅದನ್ನು ಬಿಟ್ಟು ಕೆನ್ನೆಗೆ ಮುತ್ತು ಕೊಡುವಳು ಬಂದಾಗ ಅಕ್ಕರೆಯಿಂದ ನಿನ್ನನ್ನು ತುತ್ತುಣಿಸಿ ದೊಡ್ಡವನ ಮಾಡಿದವನ ಮೇಲೆ ನಿನಗೆ ನಂಬಿಕೆ ಐತೆ. ಅಯ್ಯೋ, ನಾನು ಎಷ್ಟೇ ಸತ್ಯವನ್ನು ಹೊರಗಲ್ಲಿಗೆ ಹತ್ತಿದರೂ ಸತ್ಯದ ಬೆಳಕು ನಿನಗೆ ಹೊಳೆಯಲಿಲ್ಲ. ಹುಣಸೆ ಹಣ್ಣು ತೊಳೆದಂತೆ ಆಯಿತು ಹೊಳೆಯಲ್ಲಿ. ಲೇ ಹೆಮ್ಮಾರಿ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇನೆಂದು ಈ ಮುತ್ತಿನಂತ ಮನುಷ್ಯನಿಗೆ ಹಾವರು ಎಂಬ ಕಳ್ಳ ನಾಟಕ ಏನು ಹೇಳಗಿಲ್ಲ ಅಂದ್ರೆ ನಿನ್ನ ಸಾಹಿತ್ಯ
ಅವಳ ಮೇಲೆ ಕೈ ಎತ್ತಬೇಡ. ನಾನು ಡ್ಯೂಟಿಗೆ ಹೋಗಿದ್ದೇನೆ ನೋಡಿ, ನನ್ನ ಅವಳ ಶೀಲ ಕೆಡಿಸಲು ಹೋಗೋದಲ್ಲದೆ ಮತ್ತೆ ಅವಳನ್ನು ಹೊಡೆಯಲು ಹೋಗುತ್ತೇವ ಮುಟ್ಟ.
ಹೊಡೆಯಪ್ಪ, ನಿನಗೆ ತೃಪ್ತಿ ಆಗುವವರೆಗೆ ಹೊಡೆಯುತ್ತಮ್ಮ. ನಿನಗೆ ನಾನೇನು ಅನ್ಯಾಯ ಮಾಡಿದ್ದೇನೆಂದು ನನಗೆ ಚಳಚಳಕು ನನ್ನ ಮೇಲೆ ಕಾರ್ಕೂಟದ ವಿಷ ಕಾರುತ್ತಿದ್ದೀಯೋ ತಮ್ಮ. ಇಷ್ಟೆಲ್ಲ ಅವಮಾನಕ್ಕೆ ಮಾಡಿ ನನ್ನನ್ನು ಕೊರಗಿ ಕೊರಗಿ ಸಾಯಿಸುವುದಕ್ಕಿಂತ ಒಂದೇ ಒಂದು ಸಾರಿ ಈ ನಿನ್ನ ಪಿಸ್ತೂಲಿನಿಂದ ಗುಂಡ ಹಾರಿಸಿ ಬಿಡಪ್ಪ, ಹಾರಿ ಹೋಗುವುದು ನನ್ನ ಪ್ರಾಣ ಪಕ್ಷಿಯನ್ನು ನಿನಗೆ ತಮ್ಮಯ್ಯ ಅಂತೀನಿ ತಮ್ಮ.
ಸ್ವಾಮಿ, ಈ ಕಾಮಕನ ಜೊತೆ ಈ ಮನೇಲಿ ಇರೋದಕ್ಕಿಂತ ನಾವು ಬೇರೆ ಮನೆ ಮಾಡ್ಕೊಂಡಿರೋಣ. ನಾನೇ ಇಂಥವ್ರ ಜೊತೆ ಈ ಮನೇಲಿ ಇದ್ರೆ ನನ್ನಂತ ಸತಿ ಸಾವಿತ್ರಿ ಕಾಟ ಬಂದ್ಬಿಡುತ್ತೆ.
ಹೌದು ಕಾಮಿಣಿ, ದುಷ್ಟರನ್ನು ಕಂಡು ದೂರ ಇರ ಎಂದು ಹಿರಿಯರೇ ಹೇಳಿದ್ದಾರೆ. ಈ ಮನೆಯಲ್ಲಿ ಕೆಟ್ಟ ಉಕೃತ ಕಾಮುಕನೇ ಓಡಾಡಲಿ, ನಾವೇ ಬಿಟ್ಟು ಹೋಗೋಣ ನಡೆ.
ತಮ್ಮ, ನನ್ನ ಮಾತು ನಂಬು ತಮ್ಮ. ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಕೆಲಸ ಮಾಡುಲ್ಲ, ಮಾಡುವುದೂ ಇಲ್ಲ. ಈ ತಾಟಗಿತ್ತಿಯ ಮಾತು ಕೇಳಿ ನನ್ನನ್ನು ಅವಮಾನದ ಗುರಿಗೆ ಎಳೆಯಬೇಡ ತಮ್ಮ. ನಾನು ಈಗಾಗಲೇ ಸಾಕಷ್ಟು ನಂಬಿದ್ದೇನೆ. ಮತ್ತೆ ನೀವು ಮನೆ ಬಿಟ್ಟು ಹೋಗಿ ನನ್ನ ಹೃದಯಕ್ಕೆ ಕಬ್ಬಿಣದ ಸ್ಥಳ ಬರೆ ಹೇಳಿಬೇಡ ತಮ್ಮ. ಈ ಮನೆ ಬಿಟ್ಟು ನೀವು ಹೋಗಬೇಡಿ ತಮ್ಮ.
ಲೇವಂತಕನೇ, ನನ್ನ ಹೆಂಡತಿಯು ತಾನಾಗಿ ನನ್ನ ಸಂಘ ಬಯಸಲು ಬಂದಾಗ ನಾಲ್ಕು ಏಟುಗಳ ಕೆನ್ನೆಗೆ ಹೊಡೆದು ಬುದ್ಧಿ ಕಲಿಸುತ್ತಾನೆಂದು ನಾನು ನಂಬಿದೆ. ಆದರೆ ನೀನೇ ಕಾಮನ ಮದ ನೆತ್ತಿಗೆರಿಸಿಕೊಂಡು ನಾನು ಇಲ್ಲದ ವೇಳೆಯಲ್ಲಿ ನನ್ನ ಹೆಂಡತಿಯ ಶೀಲ ಕೆಡಿಸಲು ಸಂಚು ಹಾಕಿದೆಯಲ್ಲ. ನಿಮ್ಮಂತ ಕಾಮ ತುಂಬಿದ ದುಂಬಿಗಳನ್ನು ಈ ಸಮಾಜದಲ್ಲಿ ಬದುಕಲು ಬಿಡಬಾರದು, ಗುಂಡು ಹಾಕಿ ಸಾಯಿಸಬೇಕು.
ಏನಿದು ನಿನ್ನ ಉತ್ತರ? ಶ್ರೀರಾಮಚಂದ್ರ ಅಣ್ಣಂತ ಮೇಲೆ ಇನ್ನೂ ನಿನ್ನ ಕೋಪ ಕಮ್ಮಾಗಿಲ್ಲ ಓ ಪದ್ಮಾಸ್.
ಅಣ್ಣ, ಇವನು ಶ್ರೀರಾಮಚಂದ್ರನಲ್ಲ, ಕಂಡ ಕಂಡ ಸ್ತ್ರೀಯರ ಮೇಲೆ ಕಾಮನ ಕಣ್ಣಿನಿಂದ ಕುಕ್ಕುವ ರಾವಣ ಇವನು.
ಮೈದುನ, ಯಾರಿಗೆ ಏನ್ ಮಾತಾಡ್ತಾ ಇದೆ ಅಂತ ಪರಿಜ್ಞಾನ ಇದೆಯಾ? ನಿನ್ ಬುದ್ಧಿಗೆ ಏನಾಗಿದೆ?
ಅದಕ್ಕೆ ನೀವು ಈ ವಿಷಯದಲ್ಲಿ ತಲೆ ಹಾಕೋದು ಒಳ್ಳೆಯದಲ್ಲ. Be careful.
Surendra, ನಾನು ಕೇಳುವ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡು. ಅರ್ಥವಿಲ್ಲದ ವ್ಯರ್ಥ ನುಡಿಗಳನ್ನಾಡಿದರೆ ನಿನ್ನ ನಾಲಿಗೆಲ್ಲ ಕತ್ತರಿಸಿ ಹಾಕುತ್ತೇನೆ. ಧರ್ಮವಂತ ಅಣ್ಣನ ಮೇಲೆ ನಿನಗೇಕೆ ಇಷ್ಟೊಂದು ರೋಷ ಯಾಕೆ ಅನ್ನೋದು ಮೊದಲು ಹೇಳು.
ಇವನು ಅಣ್ಣ, ಇವನೊಬ್ಬ ದೇವಮಾನವನೇ. ಕೈ ಬಾಯಿ ಕಚ್ಚೆಯಲ್ಲಿ ಪರಿಶುದ್ಧನೆಂದು ನಂಬಿದೆ ನಾನು. ಆದರೆ ಇವನು ದೇವ ಮಾನವನಲ್ಲ, ಮೈಯೆಲ್ಲ ಕೆಟ್ಟ ಕ್ರೂರ ವಿಷವನ್ನು ತುಂಬಿಕೊಂಡು ನರ ರಾಕ್ಷಸ ಇವನು. ಮೊನ್ನೆ ನೋಡಿದರೆ ದೇವತೆ ಅಂತ ಅತ್ತಿಗೆನು ಕೊಲೆ ಮಾಡಿದ. ಇವತ್ತು ನೋಡಿದರೆ ಸತಿ ಸಾವಿತ್ರಿ ಅಂತ ನನ್ನ ಹೆಂಡತಿಯ ದೇಹಕ್ಕೆ.